ಸಿರುಗುಪ್ಪ ನಗರಸಭೆ ವತಿಯಿಂದ ಪ್ರತಿ ವಾರ ಪ್ರತಿ ವಾರ ನಾವು ಉದ್ಯಾನವನಗಳು, ಸಾರ್ವಜನಿಕ ಸ್ಥಳಗಳು, ಪ್ರತಿ ಸ್ಥಳಗಳನ್ನು ನಾವು ಕ್ಲೀನ್ ಮಾಡ್ತಾ ಇದ್ದೀವಿ. ಸ್ವಚ್ಛತೆ ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ಹೋದ ವಾರ ಅದೇ ರೀತಿಯಾಗಿ Priyadarshini park K H P housing board ಕಾಲೋನಿಯಲ್ಲಿ ಇಟ್ಕೊಂಡಿದ್ವಿ. ಅದೇ ಥರ ನಾಗರಿಕರು ನಮ್ಮ ಜೊತೆ ನಮ್ಮ ಜೊತೆ ಕೈ ಜೋಡಿಸಿ ಉದ್ಯಾನವನವನ್ನು ಸ್ವಚ್ಛತೆ ಮಾಡೋದಕ್ಕೆ ಭಾಳ ಶ್ರಮ ಪಟ್ಟಿರ್ತಾರೆ. ಸೊ ಇದೇ ಅದೇ ಥರನೇ ಈ ವಾರ ಕೂಡ ನಾವು ಜಯನಗರದಲ್ಲಿರ್ತಕ್ಕಂಥ ಒಂದು ಉದ್ಯಾನವನವನ್ನು ಕ್ಲೀನ್ ಮಾಡಿ, ಸ್ವಚ್ಛತೆ ಮಾಡಿ, ಸುಣ್ಣ ಬಣ್ಣ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಒಂದು ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾರ್ವಜನಿಕರೊಂದಿಗೆ ನಮ್ಮ ಕಚೇರಿಯ ಸಿಬ್ಬಂದಿಯವರು, ನಮ್ಮ ಪೌರ ಕಾರ್ಮಿಕರು ಎಲ್ಲರ ಸಹಯೋಗದೊಂದಿಗೆ ಒಂದು ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮವನ್ನು ದಿನಾಂಕ ಹದಿನೆಂಟು ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಜಯನಗರದಲ್ಲಿ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಾಗರಿಕರು ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ. ನಗರಸಭೆ ಸಿರುಗುಪ್ಪದ ಪೌರಾಯುಕ್ತ ನಾನು ಮಾತಾಡ್ತಿರೋದು. ನಮ್ಮ ಮೇಡಮ್ ಅವ್ರು ಹೇಳಿರಲ್ಲ, ಅದೇ ಥರನೇ ಪ್ರತಿ ವಾರ ನಾವು ಸ್ವಚ್ಛತಾ ಆಂದೋಲನ ಅಂತ ಇಟ್ಕೊತೀವಿ. ವಿಶೇಷವಾಗಿ ಕಚೇರಿ ಸಿಬ್ಬಂದಿ ಎಲ್ಲರಿಗೂ ಕೂಡ ರಜೆ ದಿನ ಇರುತ್ತೆ ರವಿವಾರ. ಹಾಗಾಗಿ ಪ್ರತಿ ರವಿವಾರ ಎಲ್ಲರಿಗೂ ಕೂಡ ನಾವು ಏನಾದರೂ ಪ್ರಯತ್ನ ಮಾಡಬೇಕಂತ ಸದುದ್ದೇಶದಿಂದ ಮಾಡ್ತಾ ಇದ್ದೀವಿ. ನಾಳೆ ದಿನ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಿಗ್ಗೆ ಆರು ಗಂಟೆಗೆ ಇಲ್ಲಿ ಜಯನಗರ ಪಾರ್ಕ್ ಇದೆ. ಈ ಪಾರ್ಕಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ದಯವಿಟ್ಟು ನಮ್ಮ ಜೊತೆಗೆ ನಮ್ಮ ನಗರಸಭೆ ಸಿಬ್ಬಂದಿ ಏನು ಬರ್ತೀವಿ, ಅಧಿಕಾರಿಗಳು ಎಲ್ಲ ಬರ್ತೀವಿ, ಸ್ವ ಸ್ವತಃ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ನಾವು. ಅದ್ರ ಜೊತೆಗೆ ಕೂಡ ಸಿರುಗುಪ್ಪ ನಗರದ ಎಲ್ಲ ಸಾರ್ವಜನಿಕರು, ಸಂಘ ಸಂಸ್ಥೆಯವರು, ಯುವಕರು, ಸ್ವಯಂ ಸೇವಕರು ಯಾರಾದರೂ ಇಚ್ಛೆ ಪಟ್ಟರೆ ನಮ್ಮ ಜೊತೆ ತಾವು ಕೂಡ ಬಂದು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು. ಆ ರೀತಿ ಆ ನಿಟ್ಟಿನಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡ ನಂತರ ಈ ಪಾರ್ಕ್ ಎಲ್ಲರಿಗೂ ಕೂಡ ಸಾರ್ವಜನಿಕರಿಗೆ ಬಳಕೆಗೆ ಯೋಗ್ಯ ಆಗುತ್ತದೆ. ಹಾಗಾಗಿ ಜನರ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ, ನಗರದ ಸ್ವಚ್ಛತೆ ಹಿತದೃಷ್ಟಿಯಿಂದ ಎಲ್ಲರೂ ಕೈ ಜೋಡಿಸ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ. ಸರ್.